ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ.
ಶ್ರೀ ನಿಜ ಶರಣ ಅಂಬಿಗರ ಚೌಡಯ್ಯರಿಗೆ, ಶ್ರೀ ಗಂಗಾ ಪರಮೇಶ್ವರಿಗೆ. ನಿಶರಣ ಅಂಬಿಗರ ಚೌಡಯ್ಯ ಮಹಾರಾಜ್ ಕಿ, ಮಾತೆ ಗಂಗಾ ಪರಮೇಶ್ವರಿ ಮಾತಾ ಕಿ, ಪೂಜ್ಯ ಶ್ರೀ ಚೌಡಯ್ಯ ಸ್ವಾಮೀಜಿ ಮಹಾರಾಜ್ ಕಿ. ಅಂಬಿಗರ 10ನೇ ಶರಣ ಸಂಸ್ಕೃತಿ ಉತ್ಸವಕ್ಕೆ, ಅಂಬಿಗರ 10ನೇ ಶರಣ ಸಂಸ್ಕೃತಿ ಉತ್ಸವಕ್ಕೆ, ವಚನ ಗ್ರಂಥ ಮಹಾರಥೋತ್ಸವಕ್ಕೆ, ಗ್ರಂಥ ಮಹಾರಥೋತ್ಸವಕ್ಕೆ. ಜೈ ಅಂಬಿಗ, ಜೈ ಅಂಬಿಗ, ಜೈ ಅಂಬಿಗ.
10ನೇ ಶರಣ ಸಾಂಸ್ಕೃತಿಕ ಉತ್ಸವ 2026 ವಚನ ಗ್ರಂಥ ಮಹಾರಥೋತ್ಸವ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಲು ನಮ್ಮ ಗುರುಪೀಠ ಸ್ವಾಮೀಜಿಗಳು ಆಗಮಿಸಿದ್ದಾರೆ. ಅವರಿಗೆ ಪ್ರಪ್ರಥಮವಾಗಿ ನಮ್ಮ ಗಂಗಾವತಿ ಗುರು ಹಿರಿಯರಿಂದ ಹಾಗೂ ಸರ್ವ ನಮ್ಮ ಗಂಗಾಮಾತ ಸಮಾಜ ಬಾಂಧವರಿಂದ ಅವರಿಗೆ ಸ್ವಾಗತ ಕೋರ್ತಾ ಇದ್ದೀವಿ. ಈ ಒಂದು ಶರಣ ಸಾಂಸ್ಕೃತಿಕ ಉತ್ಸವ ಬಗ್ಗೆ ಹಾಗೂ ವಿವಿಧ ಮಾಹಿತಿಗಳ ಬಗ್ಗೆ ನಮ್ಮ ಸ್ವಾಮೀಜಿಗಳು ಸಂಕ್ಷಿಪ್ತವಾಗಿ ಮಾಹಿತಿ ನೀಡ್ತಾರೆ. ಅವರೊಂದೆರಡು ಮಾತುಗಳನ್ನು ಹೇಳಬೇಕಲ್ಲಿ ಸ್ವಾಮೀಜಿಯಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಪದಗಳನ್ನು ಗುರುತಿಸಿಕೊಳ್ಳುವಂತಹ ಕೋಲಿ, ಕಬ್ಬಲಿಗ, ಅಂಬಿಗ, ಗಸ್ತ, ಬಾರ್ಕೇರ, ಕಬ್ಬೇರ, ಗಂಗಾಮತ ಈ ನಮ್ಮ ಸಮಾಜದ ಏಕೈಕ ಗುರುಪೀಠ ಹಾವೇರಿ ಜಿಲ್ಲೆಯ ಸುಕ್ಷೇತ್ರ ನರಸೀಪುರ. ನಮ್ಮ ಗುರುಪೀಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಂಬಿಗರ ಶರಣ ಸಂಸ್ಕೃತಿ ಉತ್ಸವ, 10ನೇ ಅಂಬಿಗರ ಶರಣ ಸಂಸ್ಕೃತಿ ಉತ್ಸವ ಮತ್ತು ಪ್ರತಿ ವರ್ಷ ನಮ್ಮ ಅಂಬಿಗರ ಚೌಡಯ್ಯನ ವಚನ ಸಾಹಿತ್ಯವನ್ನು ಹೊತ್ತು ಎಳೆಯುವಂಥ ವಚನ ಗ್ರಂಥ ಮಹಾರಥೋತ್ಸವ ಮತ್ತು ವಿಶೇಷವಾದಂಥ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಜನವರಿ 14, 15, 2026ರಂದು ಭಾಳ ವಿಜೃಂಭಣೆಯಿಂದ ಜರುಗ್ತಾ ಇದ್ದಾವೆ. ಈ ಕಾರ್ಯಕ್ರಮಕ್ಕೆ ಘನತರ ಸರ್ಕಾರದ ಮುಖ್ಯಮಂತ್ರಿಗಳನ್ನು ಕೂಡ ಆಹ್ವಾನಿಸ್ತಾ ಇದ್ದೀವಿ. ಕೇಂದ್ರ ಮಂತ್ರಿಗಳು ಬರ್ತಾರೆ ಮತ್ತು ರಾಜ್ಯದ ಎಲ್ಲ ಭಾಗದಿಂದ ಮಂತ್ರಿಗಳನ್ನು ಮತ್ತು ಅನೇಕ ಪೂಜ್ಯರನ್ನು, ದಾರ್ಶನಿಕರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದೀವಿ. ಮತ್ತು ಅನೇಕ ಕಲಾವಿದರು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಜರುಗ್ತಾ ಇದ್ದಾವೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಾಮೂಹಿಕ ವಿವಾಹ 14ನೇ ತಾರೀಕು ಸರಳವಾಗಿರ್ತಕ್ಕಂಥ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಮತ್ತು ಪ್ರತಿಭಾ ಪುರಸ್ಕಾರ, ನಮ್ಮ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಅಂಬಿಗರ ಚೌಡಯ್ಯನವರ 906ನೇ ಒಂದು ಜಯಂತ್ಯೋತ್ಸವ ಇದು. ಅಂಬಿಗರ ಚೌಡಯ್ಯನವರ 906ನೇ ಜಯಂತ್ಯೋತ್ಸವ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಗುರುಪೀಠದಲ್ಲಿ ಜರುಗ್ತಾ ಇದೆ. 21ಕ್ಕೆ ಎಲ್ಲ ಕಡೆ ರಾಜ್ಯ ತುಂಬ ಮಾಡ್ತೀವಿ. ಪ್ರಥಮವಾಗಿ ಪೀಠದಲ್ಲಿ ಅದನ್ನು ಜಯಂತಿಯನ್ನು ಕೂಡ ಇದೇ ಸಂದರ್ಭದಲ್ಲಿ ಆಚರಿಸಿ ಮತ್ತು ಸಾಮೂಹಿಕವಾದಂಥ ರಕ್ತದಾನ ಶಿಬಿರ, ಮತ್ತು ಗಂಗಾರತಿ 14ನೇ ತಾರೀಕು ಸಾಯಂಕಾಲ 7 ಗಂಟೆಗೆ ವಿಶೇಷವಾದಂಥ ನಮ್ಮ ಮಠದ ಮುಂದೆ ತುಂಗಭದ್ರಾ ನದಿ ಇರುವುದರಿಂದ ಮತ್ತು ಅಂಬಿಗರ ಚೌಡಯ್ಯನ ಐಕ್ಯ ಸ್ಥಳ ಮತ್ತು ಜನ್ಮಸ್ಥಳ ಆಗಿದ್ದರಿಂದ ಅಲ್ಲಿ ಏನಪ್ಪ ಅಂತಂದ್ರೆ ವಿಶೇಷವಾಗಿ ಹೋದ ಸಲ ಭಾಳ ವಿಜೃಂಭಣೆಯಿಂದ ಗಂಗಾರತಿ ಜರುಗಿತು. ಈ ಸಲನೂ ಕೂಡ ಅದೇ ರೀತಿಯಲ್ಲಿ ಗಂಗಾರತಿ ಕಾರ್ಯಕ್ರಮ ಜರುಗ್ತಾ ಇದೆ. ಮತ್ತು ರಾತ್ರಿ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ 14ನೇ ತಾರೀಕು ಎಲ್ಲ ಜರುಗ್ತಾ ಇದ್ದಾವೆ. ಮತ್ತು ದಾಸೋಹ 3 ದಿನ ಪರ್ಯಂತ 13, 14, 15 ದಾಸೋಹ ನಿರಂತರವಾಗಿ ನಡೀತಾ ಇದೆ. 15ನೇ ತಾರೀಕು ಬೆಳಗ್ಗೆ ಧರ್ಮಧ್ವಜಾರೋಹಣ ಮತ್ತು ನಮ್ಮ ಪೂಜ್ಯ ಮೊದಲನೇ ಗುರುಗಳ ಸ್ಮರಣೋತ್ಸವ, ನಮ್ಮ ಪೀಠಾರೋಹಣ ವಾರ್ಷಿಕೋತ್ಸವ, ಅಂಬಿಗರ ಚೌಡಯ್ಯನವರ ಜಯಂತಿ ಉತ್ಸವ ಮತ್ತು ವಿಶೇಷವಾಗಿ ವಚನ ಗ್ರಂಥ ಮಹಾರಥೋತ್ಸವ, ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಜನವರಿ 14, 15, 2026 ಪ್ರತಿ ವರ್ಷದ ಸಂಪ್ರದಾಯದಂಗೆ ನಡೀತಾವೆ. ಮತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ಸಮಾಜ ಬಾಂಧವರು ಒಂದು ಕಡೆ ನಾವು ವರ್ಷಕ್ಕೊಮ್ಮೆ ಸೇರಬೇಕು ಅನ್ನುವಂಥದ್ದು ಮತ್ತು ನಮ್ಮ ಶಕ್ತಿ ಪ್ರದರ್ಶನವನ್ನು ನಾವು ಮಾಡೋದ್ರಿಂದ ನಮ್ಮ ಸಮಾಜದ ಬಹಳ ದಿನದ ಹೋರಾಟದ 50 ವರ್ಷದ ಹೋರಾಟದ ಮೀಸಲಾತಿ ಅಂತಕ್ಕಂಥದ್ದು, ಅದಕ್ಕೆ ಮುಖ್ಯಮಂತ್ರಿಗಳನ್ನು ಕರೆಸಿ ಆ ಕಾರ್ಯಕ್ರಮದಲ್ಲಿ ನಾವು ರಾಜ್ಯ ಮಟ್ಟದಲ್ಲಿ ಹಕ್ಕೊತ್ತಾಯವನ್ನು ಮಾಡುವಂಥದ್ದು, ಆ ಸರ್ಕಾರಕ್ಕೆ ನಾವು ಹಕ್ಕೊತ್ತಾಯ ಮಾಡುವಂಥದ್ದನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಮಾಡ್ತಾ ಇದ್ದೀವಿ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲೆಲ್ಲ ಜನ ಕರ್ಕೊಂಡ್ಬರ್ಬೇಕು. ನಾವು ಅವ್ರು ಮಾಡದೇ ಇದ್ರೆ ಆ ಕಾರ್ಯಕ್ರಮದೊಳಗೆ ಅವ್ರಿಗೆ ಗಡುವು ಕೊಟ್ಟು ಒಂದು ಏನಪ್ಪ ಅಂದ್ರೆ ಒಂದು ದೊಡ್ಡ ಮಟ್ಟದ ಹೋರಾಟಕ್ಕೆ ಕರೆ ಕೊಡಬೇಕು ಅನ್ನುವಂಥದ್ದನ್ನು ಇವಾಗ ಈಗಾಗಲೇ ನಾವು ನಿರ್ಧಾರ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಕರೆ ಕೊಟ್ಟಾಗ ಅವಾಗೂ ಕೂಡ ಲಕ್ಷಾವಧಿ ಸಂಖ್ಯೆಯಲ್ಲಿ ನೀವೆಲ್ಲ ಬರಬೇಕಾಗ್ತದೆ. ಅದಕ್ಕಿಂತ ಪೂರ್ವದಲ್ಲಿ ಈ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳನ್ನ ಕರೆಸಿದಾಗ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಹಕ್ಕೊತ್ತಾಯವನ್ನು, ನಮ್ಮ ಶಕ್ತಿ ಪ್ರದರ್ಶನ ನಮ್ಮ ಗುರುಪೀಠದಲ್ಲಿ ನಾವೆಲ್ಲ ಮಾಡಬೇಕಾಗಿದೆ. ಅದಕ್ಕೆ ನೀವೆಲ್ಲರೂ ಕೂಡ ಪ್ರತಿ ವರ್ಷದ ಸಂಪ್ರದಾಯ ಹಂಗೆ ಹಳ್ಳಿ ಹಳ್ಳಿಗೆಲ್ಲ ಪ್ರಚಾರ ಮಾಡಿರಿ. ನಮ್ಮ ನಮ್ಮ ಜನ ಎಲ್ಲೆಲ್ಲಿ ಅದಾರ ಎಲ್ಲ ಜನರಿಗೆ ಪ್ರಚಾರ ಮಾಡಿ ವಾಲ್ ಪೋಸ್ಟರ್ ಹಚ್ಚಿ ಎಲ್ಲ ಕಡೆ ಆಮಂತ್ರಣ ಪತ್ರಿಕೆ ಕೊಟ್ಟು, ಮತ್ತು ಈ ಭಾಗದಲ್ಲಿ ನೀವೆಲ್ಲ ಅಕ್ಕಿ ಜಾಸ್ತಿ ಬೆಳೆಯೋದ್ರಿಂದ ಶ್ರೀಮಠದಲ್ಲಿ ನಡೆಯುವಂಥ ದಾಸೋಹಕ್ಕೆ ಜಾತ್ರೆಗೆ ಹೆಚ್ಚಿನ ರೀತಿಯಲ್ಲಿ ನೀವೆಲ್ಲ ಅಕ್ಕಿ, ದವಸ ಧಾನ್ಯಗಳನ್ನೆಲ್ಲ ಸಂಗ್ರಹ ಮಾಡ್ಕೊಂಡು, ದೇಣಿ ಸಂಗ್ರಹ ಮಾಡಿಕೊಂಡು ಎಲ್ಲರೂ ಭಕ್ತಿ ಭಾವದಿಂದ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಕೂಡ ಗಾಡಿ ಮಾಡ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಗಂಗಾವತಿ ತಾಲೂಕಿನಿಂದ ಎಲ್ಲರೂ ಬರಬೇಕು ಅಂತಕ್ಕಂಥದ್ದನ್ನು ಈ ಮುಖಾಂತರ ತಮಗೆಲ್ಲ ಕರೆ ಕೊಡ್ತಾ ಇದ್ದೀವಿ. ತಾವೆಲ್ಲರೂ ಬಂದು ಅಂಬಿಗರ ಚೌಡಯ್ಯನ ಕೃಪೆಗೆ ಪಾತ್ರರಾಗಬೇಕು ಅಂತದ್ದನ್ನು ಈ ಮುಖಾಂತರ ತಮಗೆಲ್ಲ ಆಶೀರ್ವಾದ ಮುಖಾಂತರ ಹೇಳ್ತೀವಿ.
ಪಾದಗಳಿಗೆ ನಮಸ್ಕರಿಸುತ್ತಾ, ಶ್ರೀ ನಿಜ ಶರಣ ಅಂಬಿಗರ ಚೌಡಯ್ಯರಿಗೆ ಪಾದವನ್ನು ನಮಸ್ಕರಿಸುತ್ತಾ, ಈ ದಿನ ನಮ್ಮ ಗಂಗಾವತಿ ನಗರಕ್ಕೆ ಸುಣಗಾರ ಓಣಿಯಲ್ಲಿರುವಂಥ ಗಂಗಾ ದೇವಸ್ಥಾನ, ದೇವಿ ಗಂಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಇವತ್ತು ಶ್ರೀ ಶಾಂತ ಭೀಷ್ಮ ಚೌಡಯ್ಯ ಸ್ವಾಮೀಜಿಯವರು ಬಂದಿದ್ದಾರೆ. ಕರೆ ಕೊಟ್ಟಿದ್ದಕ್ಕೆ ಅವರು ಎಲ್ಲ ರಾಜ್ಯ ಜಿಲ್ಲಾದ್ಯಂತ ಪ್ರವಾಸ ಹಮ್ಮಿಕೊಂಡಿದ್ದಾರೆ. ನಿನ್ನೆ ವಿಜಯನಗರದಲ್ಲಿ, ಇವತ್ತು ಕೊಪ್ಪಳದಲ್ಲಿ ಹಾಗೂ ನಮ್ಮ ತಾಲೂಕಿಗೆ ಆಗಮಿಸಿದ್ದಾರೆ. ಹಾಗೂ ಈ ಮುಗಿಸ್ಕೊಂಡು ಕಾಡಿಗೆನೂ ಹೋಗ್ತಾ ಇದ್ದಾರೆ, ಸಂಚಾರವನ್ನು ಮಾಡ್ತಾ ಇದ್ದಾರೆ. ನಮ್ಮ ಸ್ವಾಮೀಜಿಯವರು ಇವತ್ತೇನು ST ಬಗ್ಗೆನೂ ಹೋರಾಟ ಮುಂದೆ ಅದನ್ನು ಹೇಳಿದ್ದಾರೆ. ಮುಂದೆ ನಮ್ಮ, ಯಾಕಂದರೆ ಸಣ್ಣ ಸಮಾಜ ನಮ್ಮದು, ಹಿಂದುಳಿದ ವರ್ಗದ ಸಮಾಜ. ಯಾಕಂದರೆ ರಾಜ್ಯಾದ್ಯಂತ 25ರಿಂದ 30 ಲಕ್ಷ ಜನಸಂಖ್ಯೆ ಇದೆ ನಮ್ಮ ಸಮಾಜ, ಗಂಗಾಮಾತಾ ಸಮಾಜ.
ಮುಂದೆ ನಾವು ಯಾವ ಪಕ್ಷ ಅಂತಲೂ ಹೇಳಂಗಿಲ್ಲ, ಎಲ್ಲ ಪಕ್ಷದವರಿಗೆ ನಾವು ಒಂದೇ ಹೇಳೋದು, ನಮ್ಮ ಸಮಾಜನ ಯಾವ ಪಕ್ಷದವರು ನಮ್ಮ ಎತ್ತಿ ಹಿಡಿತಾರೆ, ನಮ್ಮ ಸಮಾಜಕ್ಕೆ ಯಾರು ಕೊಡುಗೆ ಇರ್ತತೆ ಅವರಿಗೆ ಮುಂದಿನ ದಿನಮಾನದಲ್ಲಿ ಅವ್ರ ಜೊತೆಗೆ ಇರ್ತೀವಿ ಅಂತೇಳಿ ನಾವು ನಮ್ಮ ಸಮಾಜದ ಹಿರಿಯರ ಜೊತೆ ಕೂಡಿ, ಯುವಕರ ಜೊತೆಗೆ ಕೂಡಿ, ಸ್ವಾಮೀಜಿ ಜೊತೆ ಇಟ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಮುಂದಿನ ದಿನಮಾನದಲ್ಲಿ ಇವಾಗ ZP ಬರ್ತಾ ಇದ್ದಾವೆ, ಜಿಲ್ಲಾ ಪಂಚಾಯತಿ ಬರ್ತಾ ಇದೆ, ತಾಲೂಕ್ ಪಂಚಾಯತಿ ಬರ್ತಾ ಇದೆ. ನಮ್ಮ ಸಮಾಜನ ಯಾವತ್ತೂ ಕಡೆಗಾಣಿಸೋಕೆ ಹೋಗಬೇಡಿ. ಯಾಕಂದರೆ ಈ ರಾಜ್ಯದಲ್ಲಿ ಹೇಳಿದಂಗೆ ನಾನು 25ರಿಂದ 30 ಲಕ್ಷ ನಮ್ಮ ಜನಸಂಖ್ಯೆ ಇದೆ ರಾಜ್ಯದಲ್ಲಿ. ಈ ಮುಂದಿನ ದಿನಮಾನದಲ್ಲಿ ನಮಗೆ ಹೆಚ್ಚಿನ ಪ್ರೋತ್ಸಾಹನ ಕೊಡಿ. ಹಿಂದುಳಿದ ಸಮಾಜ ಅಂತ ಹಿಂದಕ್ಕೆ ಹತ್ತಿಕ್ಕಕ್ಕೆ ಹೋಗಬೇಡಿ. ಆಮೇಲೆ ನಮ್ಮ ಸಮಾಜದ ಪ್ರತಿಯೊಂದು ಊರಲ್ಲಿ ಚೌಡಯ್ಯನ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಆಮೇಲೆ ಗಂಗಾ ಪರಮೇಶ್ವರಿ ಅನ್ನೋ ಜಾತ್ರೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ಒಗ್ಗೂಡಿ ಈ ಏನು ಸ್ವಾಮೀಜಿ ಕರೆ ಏನು ಕೊಟ್ಟಿದ್ದಾರಲ್ಲ, ಎಲ್ಲರೂ ಸೇರಿ ನಮ್ಮ ತಾಲೂಕಾದ್ಯಂತ ಎಲ್ಲರೂ ಸೇರಿ ಆ ಜಾತ್ರೆಗೆ ಹೋಗೋಣ ಅಂತೇಳಿ ನಾನು ಸರ್ವ ನಮ್ಮ ಸಮಾಜದ ಹಿರಿಯರು ಎಲ್ಲರಿಗೂ ನಾನು ಕೇಳಿಕೊಳ್ತೇನೆ.